ಬಸವಲಿಂಗಾಯ ನಮಃ. ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಹೋರಿಹಾವಿನ ಬೆನ್ನಲ್ಲಿ ಹರಿಯಲೇಕಯ್ಯ, ಲಜ್ಜೆಗೆಡಲೇಕೆ,
ನಾನು ಗಿಡಲೇಕೆ?
ಕೂಡಲ ಸಂಗಮ
ದೇವನ ಉಳ್ಳನಕ್ಕ
ಬಿಜ್ಜಳನ ಭಂಡಾರ ಎನಗೇಕಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮೌನದಲ್ಲುಂಬುದು ಆಚಾರ.
ಲಿಂಗಾರ್ಪಿತವ ಮಾಡಿದ ಬಳಿಕ
ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೆ ಶಿವಶರಣೆನ್ನುತ್ತಿರಬೇಕು.
ಶಿವಶರಣೆನ್ನುತ್ತಿರಬೇಕು.
ಕರಣವೃತ್ತಿಯಡಗುವವು ಕೂಡಲ ಸಂಗನ ನೆನೆಯುತ್ತ ಉಂಡರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನುಡಿದರೆ ಮುತ್ತಿನ ಹಾರಂತಿರಬೇಕು,
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನು ಎಂತವನಿವನಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಉಳ್ಳುವರು ಶಿವಾಲಯವ ಮಾಡುವರು,
ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕೇಳಿ ಉಂಟು ಜಂಗಮ ಕೇಳಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಟ್ಟಲು ಬೇರೆ ಕಂಚಲ್ಲ,
ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಒಂದೇ, ಬೆಳಗ್ಗೆ ಕನ್ನಡಿ ಎನಿಸುತ್ತಯ್ಯ, ಅರಿದಡೆ ಶರಣ ಮರೆದರೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಯ್ಯನ.
ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಬಸವ ಬಾರೆ ಮರ್ತ್ಯಲೋಕದೊಳಗೆ
ಭಕ್ತರುಂಟೆ ಹೇಳಯ್ಯ, ಮತ್ತಾರಿಲ್ಲಯ್ಯ ಮತ್ತಾರಿಲ್ಲಯ್ಯ ಮತ್ತಾರಿಲ್ಲಯ್ಯ, ನಾನೊಬ್ಬನೇ ಭಕ್ತನು, ಮರ್ತ್ಯಲೋಕದೊಳಗನ ಭಕ್ತರೆಲ್ಲರೂ
ಜಂಗಮಲಿಂಗ ನೀನೇಯ,
ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದಶ ದಿಕ್ಕು ಧರೆ ಗಗನವೆಂಬುದ
ನಾನರಿಯನಯ್ಯ.
ಲಿಂಗ ಮಧ್ಯೆ ಜಗತ್ಸರ್ವಂ ಎಂಬುದನ್ನು ನಾನರಿಯನಯ್ಯ. ಲಿಂಗ ಸೋಂಕಿನ ಸುಖದೊಳಗೆ ಕೂಡಲ ಸಂಗಮ ದೇವಯ್ಯ ಅಂಬುದಿಯೊಳಗೆ ಬಿದ್ದಾನೆ ಕಲ್ಲಂತೆ
ಭಿನ್ನ ಭಾವರಿಯದೆ ಶಿವ ಶಿವ ಎನ್ನುತ್ತಿರುತ್ತೇನು ನಾನು. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಭೂತೋಯ ಪಾವಕ ಸಮಿರನ ಅಂಬರಾದಿಗಳೆಲ್ಲ
ಆದಿ ಆಧಾರದ ಪರಮಾತ್ಮ ಲಿಂಗದಲ್ಲಿ
ಆದಿ ಮಧ್ಯ ಅವಸಾನವನರಿಯದ ಅಗಮ್ಯ ವೇದಾದಿ ಸಕಲ ಶಾಸ್ತ್ರ ಪ್ರಮಾಣರು ಅದನ್ನು ಅಂತೋ ಇಂತೋ ಎಂದು ಉಪಮಿಸಲಿಲ್ಲ ಮಹಂತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಘನ ಗಂಭೀರ ಮಹಾಘನದೊಳಗಿನ ಘನಕ್ಕೆ ಘನವಾಗಿದ್ದನಯ್ಯ
ಕೂಡಲ ಸಂಗಮ ದೇವಯ್ಯನೆಂಬ
ಮಹಾಬೆಳಗಿನ ಬೆಳಗಿನೊಳಗಿದ್ದನೆಂಬ ಶಬ್ದ ಮುಕ್ತವಾದುದನು ಏನೆಂಬೆನಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಸ್ತ ಕತ್ತಲೆಯ ಮಸಕವ ಕಳೆದಿಪ್ಪ ಇರುವ ನೋಡ.
ಬೆಳಗಿಂದ ಬೆಳಗು ಸಿಂಹಾಸನವಾಗಿ ಬೆಳಗು ಬೆಳಗು
ಕೂಡಿದ ಕೂಟವ ಕೂಡಲ ಸಂಗಯ್ಯ ತಾನೇ ಬಲ್ಲ.
ಓಂ ಶ್ರೀ ಗುರು ಬಸವ
ಲಿಂಗ
ನಮಃ.
ನೆನದಿಹನೆಂದಡೆ ನನ ಹಿಂಗ ಸಾಧ್ಯ,
ಭಾವಿಸೆನೆಂದಡೆ ಭಾವಕ್ಕ ಸಾಧ್ಯ,
ವಾಂಗ್ಮನೋ ಅಗೋಚರ ಲಿಂಗವನರಿವ
ಪರ್ಯಂತಯ್ಯ ಗುರು ತೋರದ ನಕ್ಕ ಗುರು ಶಿಷ್ಯರ ಮಥನದಲ್ಲಿ
ಸ್ವಯಂ ಜ್ಯೋತಿಲಿಂಗವು ಉದಯ ಒಪ್ಪುದೆಂಬ ಶ್ರುತಿ ಹುಸಿಯೇ ಕೂಡಲ ಸಂಗಮ ದೇವ ನಿಮ್ಮ ಮಹಾನುಭಾವರ ಮಥನದಿಂದ ಎನ್ನಲ್ಲಿ ನಿಜವ ನೆಲೆಗೊಳಿಸ ಪ್ರಭುವೇ. ಓಂ ಶ್ರೀ ಗುರು ಬಸವಲಿಂಗ. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪುಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು. ಇದೇನು ಕಾರಣ ಕತ್ತಲೆ ಕಾಣಬಾರದು,
ತೋರಬಲ್ಲ ಗುರು ಸುಳಿಯನು
ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೊಯ್ದವರೆನ್ನ ಹೊರೆದವರೆಂಬೆ, ಬೈದವರೆನ್ನ ಬಂಧುಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ,
ಆಳಿಗೊಂಡವರೆನ್ನ ಆಳ್ದರೆಂಬೆ, ಜರಿದವರೆನ್ನ ಜನ್ಮ ಬಂಧುಗಳೆಂಬೆ, ಹೊಗಳಿದವರೆನ್ನ ಹೊನ್ನ ಶೂಲದ ಇಕ್ಕದವರೆಂಬೆ,
ಕೂಡಲ ಸಂಗಮ ದೇವ.
ಓಂ ಶ್ರೀ
ಗುರು ಬಸವ ಗಾಯ ನಮಃ.
ಪಾವಕನಂತೆ,
ಉದಕದೊಳಗಣ
ಪ್ರತಿಬಿಂಬದಂತೆ,
ಬೀಜದೊಳಗಣ ವೃಕ್ಷದಂತೆ,
ಶಬ್ದದೊಳಗಣ ಶಬ್ದದಂತೆ, ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆದಿಯಾಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರ ನಿಮ್ಮ ಶರಣನುದಯಿಸಿದನಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಾಯದ ಮೊದಲಿಗೆ ಬೀಜವಾವುದೆಂದರಿಯದೀ ಲೋಕ,
ಇಂದ್ರಿಯಗಳು ಬೀಜವಲ್ಲ,
ಆ ಕಳಾಭೇದವಲ್ಲ,
ಸ್ವಪ್ನ ಬಂದ ಎನಗಿತ್ತಲ್ಲ,
ಇದಾವೊಂದು ಶುದ್ಧ ಶ್ರೀದಾನವಲ್ಲ ಗುಹೇಶ್ವರ.
ಶುದ್ಧ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೆಲದ ಬೊಂಬೆಯ ಮಾಡಿ, ಬಣ್ಣವ ನುಡಿಸಿ, ಹಲವು ಪರ್ಯಾಶ್ರಯದಲ್ಲಿ
ಜಲದ ಒಲಿವ ಗೆಜ್ಜೆಯ ಕಟ್ಟಿ,
ವಾಯುವನಲವ ಸಂಚಕ್ಕೆ ಅರಳನೆಯ ಶೃಂಗಾರವ ಮಾಡಿ, ಆಡಿಸುವ ಯಂತ್ರವಾಹಕನಾರೋ ಬಯಲ ಕಂಬಕ್ಕೆ ತಂದು, ಸಯವೆಂದು ಪರವ ಕಟ್ಟಿದರೆ
ವಾಯುತ್ತು ಏನೆಂಬೆನು
ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬ್ರಹ್ಮಘನವೆಂದೆಡೆ
ಬ್ರಹ್ಮನ ನುಂಗಿತ್ತು ಮಾಯೆ,
ವಿಷ್ಣು ಘನವೆಂದೆಡೆ ವಿಷ್ಣುವ ನುಂಗಿತ್ತು ಮಾಯೆ, ರುದ್ರ ಘನವೆಂದೆಡೆ ರುದ್ರನು ನುಂಗಿತ್ತು ಮಾಯೆ, ತಾ ಘನವೆಂದೆಡೆ ತನ್ನ ನುಂಗಿತ್ತು ಮಾಯೆ,
ಸರ್ವವೂ ನಿನ್ನ ಮಾಯೆ, ಒಬ್ಬರನ್ನ ಒಳಗೊಂಡಿತ್ತು ಮಾಯೆ ಹೇಳ. ನಮ್ಮ ಗುಹೇಶ್ವರನ ಶರಣರಲ್ಲದೆ ಉಳಿದವರ ನುಂಗಿತ್ತು.
ಓಂ ಶ್ರೀ ಗುರು ಬಸವಲಿಂಗ
ಬಸವಲಿಂಗಾಯ ನಮಃ.
ಊರ ಮಧ್ಯದ ಕನ್ನ ಕಾಡಿನೊಳಗೆ ಬಿತ್ತಾದ
ಊರ ಮಧ್ಯದ ಕನ್ನ ಕಾಡಿನೊಳಗೆ ಬಿದ್ದೈದಾವೆ ಐದ ಹೆನನು ಬಂದು ಬಂದು ಬಳಲುವರು ಬಳಗ ಘನವಾದ ಕಾರಣ ಹೆನನು ಬೇಯದು ಕಾಡು ನಂದದು ಮಾಡ ಉರಿಯಿತ್ತು ಗುಹೇಶ್ವರ.
ಬಂದು ಬಂದು ಒಳಗುವರು ಒಳಗ ಘನವಾದ ಕಾರ ಹೆನನು ಬೇಯದು ಕಾಡು ನಂದದು ಮಾಡ ಉರಿಯಿತ್ತು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹುಲಿಯ ಬೆನ್ನಲ್ಲಿ ಒಂದು ಹುಲಿ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡ ಬೆರಗಾದೆ.
ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ.
ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ.
ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ. ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದನೆಂದಡೆ ಇದ ಕಂಡು ಬೆರಗಾದೆ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಗಿನ ಪುತ್ತಳಿಯ ಉರಿಕೊಂಡಡೆ ಉದಕ ಬಾಯಾರಿ ಬಳಲುತ್ತಿದೆ.
ಅರಗಿನ ಪುತ್ತಳಿಯ ಉರಿಯ ಕೊಂಡಡೆ ಉದಕ ಬಾಯಾರಿ ಬಳಲುತ್ತಿದೆ. ಅಗೆಯೆಂಬೋ ಬಾವಿಯ ಅಗೆ ಬಾವಿಯ ಅಗೆದಾತ ಸತ್ತ ಬಾವಿ ಬತ್ತಿತ್ತು.
ಅಗೆಯೆಂಬೋ ಬಾವಿಯ ನಗೆಯೆಂಬೋ ಬಾವಿಯ ನಗೆತಾತ ಸತ್ತ ಬಾವಿ ಬತ್ತಿತ್ತು.
ಇದು ಕಾರಣ ಮೂರು ಲೋಕವು ಬರಸೋರೆ ಹೋಯಿತು ಗುಹೇಶ್ವರ.
ಇದು ಕಾರಣ ಮೂರು ಲೋಕವು ಇತ್ತು ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಂಗದ ಕೊನೆಯ ಮೇಲಣ ಕೋಡಗ ಕೊಂಬಿಗೆ ಹಾರಿತ್ತು.
ಅಯ್ಯ ಒಂದು
ಅಯ್ಯ ಒಂದು ಚೋದ್ಯವ ನೋಡ ನೀಡಲು ಮೈಯೆಲ್ಲವ ನುಂಗಿತ್ತು.
ಕೈಯ ನೀಡಲು ಮೈಯೆಲ್ಲವ ನುಂಗಿತ್ತು, ವಯ್ಯನೇ ಕರೆದೊಡೆ ಮುಂದೆ ನಿಂದಿತ್ತು, ಮುಯ್ಯಂತಡೆ ಬಯಲಾಯಿತ್ತು ಗುಹೇಶ್ವರ.
ಒಯ್ಯನೇ ಕರೆವಡೆ ಮುಂದೆ ನಿಂದಿತ್ತು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭೂತ ಭೂತವ ಕೂಡಿ ಅದ್ಭುತವಾಯಿತು,
ಭೂತ ಭೂತವ ಕೂಡಿ ಅದ್ಭುತವಾಯಿತು. ಕಿಚ್ಚು ಕಿಚ್ಚು ಕುತ್ತು ನೀರು ನೀರಡಿಸಿತ್ತು.
ನೀರು ನೀರಡಿಸಿತ್ತು, ಉರಿ ಪವನದೊಳಗಿರಿದು ವಾಯು ಬಡಿಸಿ ಬಿದ್ದಿತ್ತು ಕಂಡೆ ಗುಹೇಶ್ವರ.
ಉರಿ ಪವನದೊಳಗಿದ್ದು ವಾಯು ಇಮ್ಮಡಿಸಿ ಬೆಂದಿತ್ತು ಕಂಡೆ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಲಿಂಗಾಯ ನಮಃ. ತೋಟವ ಬಿತ್ತಿದರೆಮ್ಮವರು ಕಾಹ ಕೊಟ್ಟರು ಜವನರು.
ತೋಟವ ಬಿತ್ತಿದರು ಎಮ್ಮವರು ಜವನರು, ನಿತ್ಯವಲ್ಲ ಸಂಸಾರ ವೃಥಾ ಹೋಯಿತಲ್ಲ ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕೊಲುಂಟು ಅಟ್ಟುನ್ನದಿಲ್ಲ.
ನಿತ್ಯವಲ್ಲ ಸಂಸಾರ ವ್ರತ ಹೋಯಿತಲ್ಲ. ಗುಹೇಶ್ವರನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುವಿಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಿನ ಬಂದ ನಾಯ ಜಗಳವ ನೋಡಿರಿ, ನಾಯ ಜಗಳವ ನೋಡಿ ಹೆಣನೆದ್ದು ನಗುತ್ತಿದೆ ಗುಹೇಶ್ವರನೆಂಬ ಲಿಂಗವು ಅಲ್ಲಿಲ್ಲ ಕಾಣಿರೆ.
ತಿಲಬಂದ ನಾಯ ಜಗಳವ ನೋಡಿ ನಾಯ ಜಗಳವ ನೋಡಿ ಹೆಣನೆದ್ದು ನಗುತ್ತಿದೆ. ಗುಹೇಶ್ವರನೆಂಬ ಅಲ್ಲಿಲ್ಲ ಕಾಣಿರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಕಂಡುದ ಹಿಡಿಯಲಲ್ಲದೆ ಕಾಣುದು ನರಸಿ ಹಿಡದೆ ಹನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದು ಕಾಣಬಹುದು ಗುಹೇಶ್ವರ.
ಹಿಡಿಯಲಲ್ಲದೆ ಕಾಣದು ನರಸಿ ಸಿಕ್ಕದೆಂಬ ಬಳಲಿಕೆಯ ನೋಡ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೊನ್ನು
ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ಮೇಲಿನಲ್ಲಿಯ ಕಾಯಿ ಸಮುದ್ರದೊಳಗನ ಉಪ್ಪು ಎತ್ತನಿಂದೆತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೆಯೋ ಎನಗೆಯೋ ಎತ್ತನಿಂದೆತ್ತ ಸಂಬಂಧವಯ್ಯ.
ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ.
ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ.
ಮನದ ಮುಂದಣ ಆಸೆಯ ಮಾಯಕಾನ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಐದು ಸರ್ಪಂಗಳಿಗೆ
ತನುವೊಂದು ದಂತ ಎರಡು,
ಸರ್ಪ ಕಡಿದು ಸತ್ತ ಹೆಣನು ಸುಳಿದಾಡುವುದು ಕಂಡೆ. ಈ ನಿತ್ಯವನರಿಯದ ಠಾವಿನಲ್ಲಿ ಭಕ್ತಿಯಲ್ಲಿಯದು ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಘನತರವಾದ
ಚಿತ್ರದ ರೂಪ ಬರೆಯಬಹುದಲ್ಲದೆ ಪ್ರಾಣನ ಬರೆಯುವುದಯ್ಯ. ದಿವ್ಯಾಗಮಗಳ ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಪ್ರಾಣವಹ ಭಕ್ತಿಯ ತನ್ಮಯ ನೀನು, ಈ ಗುಣವುಳ್ಳಲು ನೀನಿಹೇ ಇಲ್ಲದಿಲ್ಲ ನೀನಿಲ್ಲ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೊಂದಿತ್ತೆಂಬಂತೆ ಸೋನೆಗಾರನ ಮನೆಯಲ್ಲಿ
ಹೆಣ ಹೋಗಿ ಅಳುವಂತೆ, ಕನ್ನಗಳ್ಳನ ಮನೆಯಲ್ಲಿ ಬಟ್ಟಲು ಹೋಗಿ ಮರಳುವಂತೆ, ಠಕ್ಕನ ಪೂಜೆಗೆ ಮೆಚ್ಚುವನೇ ನಮ್ಮ ಗುಹೇಶ್ವರನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜೀವವಿಲ್ಲದ ಹೆಣನ ಹಿಡಿದಾಡುವರಯ್ಯ,
ಪ್ರತಿಯಿಲ್ಲದ ಪ್ರತಿಗೆ ಪ್ರತಿಯ ಮಾಡುವರೆಯ, ಶಿರವಿಲ್ಲದ ಮುಂಡಕ್ಕೆ ಸೇಸಿಯಲಿಕ್ಕುವರೆಯ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರಾರನು ಕಾಣೆ ಗುಹೇಶ್ವರ.
ಓಂ ಶ್ರೀ ಗುರು ಬಸವ ಗಾಯ ನಮಃ.
ಆ ಮಾತು ಈ ಮಾತು ಹೋ ಮಾತು ಎಲ್ಲವೂ ನೆರೆದು ಹೋಯಿತಲ್ಲ, ಭಕ್ತಿ ನೀರಲ್ಲಿ ನೆರೆದು ಜಲವ ಕೂಡಿ ಹೋಯಿತಲ್ಲ, ಸಾವನಕ್ಕ ಸರಸ ಉಂಟೆ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ತ್ರಿವಿಧವ ನಿತ್ಯವ ತ್ರಿವಿಧದ ಅನಿತ್ಯವ ಬಲ್ಲವರಾರು, ತ್ರಿವಿಧಕ್ಕೆ ತ್ರಿವಿಧವ ನಿತ್ಯೋ ತ್ರಿವಿಧ ಪ್ರಸಾದವ ಕೊಳವಲ್ಲಡೆ, ಆತನು ತ್ರಿವಿಧನಾಥನೆಂಬೆನು, ಆತನು ವೀರನೆಂಬೆನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಣವ ಮಂತ್ರವ ಕರ್ಣದಲ್ಲಿ ಹೇಳಿ ಶ್ರೀ ಗುರು ಶಿಷ್ಯನ ಅಂಗದ ಮೇಲೆ
ಲಿಂಗ ಪ್ರತಿಷ್ಠೆಯ ಮಾಡಿದ ಬಳಿಕ
ಪ್ರಾಣದಲ್ಲಿ ಲಿಂಗವಿಪ್ಪುದೆಂಬ ವೃತಗೇಡಿಗಳ ಮಾತು ಕೇಳಲಾಗದು. ಒಳಗಿಪ್ಪಣೆ ಲಿಂಗದೇವನು ಮಲಮೂತ್ರ ಮಾಂಸದ ಹೇಸಿಗೆಯೊಳಗೆ ಅಲ್ಲಿ ಪ್ರಾಣವಿಪ್ಪುದಲ್ಲದೆ ಲಿಂಗವಿಪ್ಪುದೇ. ಆ ಪ್ರಾಣವ ತಂದು ತನ್ನ ಇಷ್ಟಲಿಂಗದಲ್ಲಿ ಇರಿಸಿ ನೆರೆಯಬಲ್ಲಡೆ ಆತನೇ ಪ್ರಾಣಲಿಂಗ ಸಂಬಂಧಿ, ಅಲ್ಲದವರ ಮೆಚ್ಚುವನೇ ನಮ್ಮ ಗುಹೇಶ್ವರ ಲಿಂಗವು. ಓಂ ಶ್ರೀ ಬಸವಲಿಂಗಾಯ
ನಮಃ. ಬೇಡದ ಮುನ್ನವೇ ಮಾಡಬಲ್ಲಡೆ ಭಕ್ತಿ.
ಬೇಡುವನೇ ಲಿಂಗ ಜಂಗಮವು, ಬೇಡುವರಿಗೂ ಬೇಡಿಸಿಕೊಂಬವರಿಗೂ ಪ್ರಸಾದವಿಲ್ಲ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮಾಡಿದ ಓಗರ ಮಾಡಿದಂತಿದ್ದಿತ್ತು,
ನೀಡಿದ ಕೈಗಳೇ ಎಡೆಯಾಡುತ್ತಿರುತ್ತವು, ಲಿಂಗಕ್ಕೆ ಅರ್ಪಿತವ ಮಾಡಿದೆಂಬರು. ಒಂದರಲ್ಲ ಒಂದು ಸವಯದು ನೋಡ, ಲಿಂಗವ ಆರೋಗಣೀಯ ಮಾಡಿದನೆಂಬರು. ತಾವು ಮುಂದೆ ನಿಮ್ಮ ದೋರುವರು ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತನ್ನ ಮುಟ್ಟಿ ನೀಡುವುದೇ ಪ್ರಸಾದ, ತನ್ನ ಮುಟ್ಟದೆ ನೀಡುವುದೇ ಹೋಗರ.
ಲಿಂಗಕ್ಕೆ ಕೊಟ್ಟುಕೊಂಡರೆ ಪ್ರಸಾದಿ ಇದು ಕಾರಣ. ಇಂತಪ್ಪ ಭೃತ್ತಾಚಾರಿಗಲ್ಲದೆ ಪ್ರಸಾದವಿಲ್ಲ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗ
ಆಯ ನಮಃ. ಆದಿ ಇಲ್ಲದಿರದಡೆ ಲಿಂಗ ಪ್ರಸಾದಿ ಎಂಬೆನು, ವ್ಯಾಧಿ ಇಲ್ಲದಿರದಡೆ ಜಂಗಮ ಪ್ರಸಾದಿ ಎಂಬೆನು, ಲೌಕಿಕವ ಸೋಂಕದಿರದಡೆ ಸಮಯ ಪ್ರಸಾದಿ ಎಂಬೆನು. ಇಂತೆ ತ್ರಿವಿಧ ಪ್ರಸಾದ ಸಂಬಂಧಿಯಾದಡೆ ಆತನ ಅಚ್ಚ ಪ್ರಸಾದ ಎಂಬೆನು ಕಾಣ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ.
ಹೊಲವು ತಿಳಿಯದ ನಕ್ಕ
ಬಯಲ ವಾಳಿಯ ಹಿಡಿದು ಗಟ್ಟಿ
ಅಷ್ಟಮದ ಒಳಳೆಯದನ್ನಕ್ಕ ಬರೆದೆ ಬಹುದೇ ಶಿವ ಸಂಪದವು ಮದ ಮತ್ಸರ ಮಾಡಲಿಲ್ಲ, ಹೊದ ಕುಳಿಗೊಳ್ಳಲಿಲ್ಲ, ಗುಹೇಶ್ವರ ಲಿಂಗವು ಕಲ್ಪಿತದೊಳಗಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಬ್ದ ಸ್ಪರ್ಶ ರೂಪ ರಸಗಂಧ ಪಂಚ ಇಂದ್ರಿಯ ಸಪ್ತಧಾತು ಅಷ್ಟಮದದಿಂದ ಮುಂದುಗಾನದವರು ನೀವು ಕೇಳಿರಿ. ಲಿಂಗದ ವಾರ್ತೆಯ ವಚನದಲ್ಲಿ ರಚನೆಯ ಮಾಡುವಿರಯ್ಯ, ಸಂಸಾರದ ಮಚ್ಚು ಬೆಳೆದನ್ನಕ್ಕ
ಸೂಕ್ಷ್ಮ ಶಿವಪಥವು
ಸಾಧ್ಯವಾಗದು. ಗುಹೇಶ್ವರ ಲಿಂಗದಲ್ಲಿ ವಾಕುಪಾಕವಾದಡೇನು ಮನಪಾಕವಾಗದನ್ನಕ್ಕ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮರ್ತ್ಯಲೋಕದ ಮಾನವರು
ದೇಗುಲದೊಳಗೊಂದು ದೇವರ ಮಾಡಿದಡೆ ಆನು ಬೆರಗಾದೆನು. ನಿತ್ಯಕ್ಕೆ ನಿತ್ಯ ಅರ್ಚನೆಯ ಪೂಜೆಯ ಮಾಡಿಸಿ ಭೋಗವ ಮಾಡುವರ ಕಂಡು ನಾನು ಬೆರಗಾದೆನು. ಗುಹೇಶ್ವರ ನಿಮ್ಮ ಶರಣರು ಹಿಂದೆ ಲಿಂಗವ ನಿಲ್ಲಿಸಿ ಹೋದರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೊಟ್ಟೆಯ ಮೇಲೆ ಕಟ್ಟುವ
ಮೊಟ್ಟೆಯ ತಟ್ಟಿಗಳೇನು
ಹಸಿವು ಹೋಗುವುದೇ? ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು ಭಕ್ತನಾಗಬಲ್ಲನೆ. ಕೆಟ್ಟ ಕಲ್ಲು ಮಳೆಯ
ಮೇಲೆ ಸಿಲುಕಿದಡೆ ಲಿಂಗವೇ.
ಆ ಕಲ್ಲು ಆ ಮೇಲೆ ಭಕ್ತನೇ
ಇಟ್ಟಾತ ಗುರುವೇ ಇಂತಪ್ಪವರ ಕಂಡಡೆ
ನಾಚುವೆನಯ್ಯ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಅನಾಗತ ಪೂಜೆಯ ಮಾಡಲು ಅದೇನು ದೇಹವೇ ಪಿಂಡಿಗೆ ಜೀವವೇ ಲಿಂಗ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಳಿಯ ಮರದ ಮೇಲೆ ಒಂದು ಹಂಸೆ ಗೂಡ ನಿಕ್ಕಿತ್ತ ಕಂಡೆ. ಆ ಗೂಡಿನೊಳಗೆ ಒಬ್ಬ ಹೆಂಗೂಸಿ ಉಯ್ಯಾಲೆ ಆಡುತ್ತಿರದಳು. ಉಯ್ಯಾಲೆ ಹರಿದು ಹೆಂಗುಸಿ ನೆಲಕ್ಕೆ ಬಿದ್ದು ಸತ್ತಳೆ. ಪ್ರಾಣಲಿಂಗವ ಕಾಣಬಹುದು ಕಾಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪೃಥ್ವಿಗೆ ಹುಟ್ಟಿದ ಶಿಲೆ, ಕಲುಕುಟಿಗಂಗೆ ಹುಟ್ಟಿದ ಮೂರ್ತಿ, ಗುರುಮಂತ್ರಕ್ಕೆ ಲಿಂಗವಾಯಿತಲ್ಲ. ಈ ಮೂವರಿಗೆ ಹುಟ್ಟಿದ ಮಗನ ಲಿಂಗವೆಂದು ಕೈ ಬಿಡಿವ ಅಚ್ಚ ವ್ರತಗಿಡಿಗಳನೇನೆಂಬೆ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೂರಪುರದ ಹೆಬ್ಬಾಗಿಲೊಳಗ ಒಂದು ಕೊಡಗನ ಕಟ್ಟಿರುವುದ ಕಂಡೆ. ಅದು ಕಂಡ ಕಂಡವರನು ಏಳು ಸುದ್ದಿತ್ತು ನೋಡ. ಆ ಪುರದ ಅರಸು ತನ್ನ ಪಾಯದಳ ಸಹಿತ ಬಂದಳೆ. ಒಂದೇ ಬಾರಿ ಮುರಿದ ನುಂಗಿತ್ತು ಕಂಡೆ. ಆ ಕೊಡಗಕ್ಕೆ ಒಡಲುಂಟು ತಲೆಯಿಲ್ಲ, ಕಾಲುಂಟು ಹೆಜ್ಜೆಯಿಲ್ಲ, ಕೈಯುಂಟು ಬೆರಳಿಲ್ಲ. ಇದು ಕರಚೊದ್ದ ನೋಡ. ತನ್ನ ಕರೆದವರ ಮುನ್ನವೇ ತಾ ಕರೆಯುವುದು. ಆ ಕೊಡಗ ತನ್ನ ಬಸುರಲ್ಲಿ ಬಂದ ಮದಗಜವ ನೆತ್ತಿಯ ನೇರಿ ಗಾಳಿಯ ಧೂಳಿಯ ಕೂಡಿ ಓಲಾಡುತ್ತಿ ಹೋದ ಕಂಡೆ. ವಾಯದ ಗಗನದ ಮೇಲೆ ತನ್ನ ಕಾಯವ ಪುಟ ನೆಗೆದು ತೋರುತ್ತಿ ಹೋದ ಕಂಡೆ. ಹತ್ತು ಮುಖದ ಸರ್ಪನ ತನ್ನ ಹೆಳಗೆಯೊಳಗಿಕ್ಕಿ ಆಡಿಸುತ್ತಿ ಹೋದ ಕಂಡೆ. ಐವರ ಕೊಡಗೂಸುಗಳ ಕಣ್ಣಿಗೆ ಕನ್ನಡಕವ ಕಟ್ಟಿ ಹೋದ ಕಂಡೆ.
ಹತ್ತು ಕೇರಿಯೊಳಗೆ ಸುಳಿವ ಹರಿಯ ನೆತ್ತಿಯ ಮೆಟ್ಟಿ ಹುಬ್ಬೆತ್ತಿ ಹೋದ ಕಂಡೆ. ಆ ಕೊಡಗನ ಕೈಯೊಳಗೆ ಮಾಣಿಕ್ಯವ ಕೊಟ್ಟರೆ ನೋಡುತ್ತ ನೋಡುತ್ತ ಬೆರಗಾಗುದ ಕಂಡೆ. ಕೂಡಲಿಲ್ಲ ಕಳೆಯಲಿಲ್ಲ ಗುಹೇಶ್ವರನ ನಿಲವು ಪ್ರಾಣಲಿಂಗ ಸಂಬಂಧವಿಲ್ಲದವರಿಗೆ ಕಾಣಬಾರದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಲ್ಲ ದೇವರ ಮಾಡಿ ಆ ಕಲ್ಲ ಮೇಲೆ ಕಲ್ಲ ಕೆಡೆದಡೆ
ದೇವರೆತ್ತ ಹೋದರು. ಲಿಂಗ ಪ್ರತಿಷ್ಠೆಯ ಮಾಡಿದ ಬಗ್ಗೆ
ನಾಯಕ ನರಕ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ
ಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ.
ವೀರ ವಿರಾಗಿಣಿ ಅಕ್ಕ ಮಹಾದೇವಿಯವರಿಗೆ ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭುಗಳಿಗೆ ಸದ್ಗುರು ಚನ್ನ ಬಸವೇಶ್ವರರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಎಲ್ಲ ಶರಣ ಬಂಧುಗಳೇ, ತಾವೆಲ್ಲ ವಚನ ಪಾರಾಯಣವನ್ನ ಹೆಚ್ಚು ಹೆಚ್ಚು ಸಂಖ್ಯೆ.